ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ. ಈ ದಾನ ಧರ್ಮ ಮಾಡುವ ಕೈ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ನಾನು ಹೇಳ್ತಾ ಇದ್ದೀನಿ, ತುಂಗಭದ್ರಾಯಿಂದ ನವಿಲೆ, ನವಿಲೆ ಅಲ್ಲ ಅದು? ನವಿಲಿ, ಅದನ್ನು ಕೂಡ ಈಗಾಗಲೇ ನಾನು ಆಂಧ್ರ ಪ್ರದೇಶದ ಜೊತೆ, ತೆಲಂಗಾಣ ಜೊತೆ ಮಾತಾಡ್ತಾ ಇದ್ದೀನಿ. ಎಲೆಕ್ಷನ್ ಆದ್ಮೇಲೆ ಮೀಟಿಂಗ್ ಮಾಡಿ ಅದಕ್ಕೂ ಕೂಡ ಒಂದು ದೊಡ್ಡ ಒಂದು ಶಕ್ತಿ ಬರೋ ರೀತಿಯಲ್ಲಿ, ಅದನ್ನ ನೀರನ್ನ ಉಳಿಸುವಂತ ರೀತಿಯಲ್ಲಿ ಕಾರ್ಯಕ್ರಮವನ್ನ ನಾವು ರೂಪಿಸ್ತಾ ಇದ್ದೀವಿ. ಮುಂದಕ್ಕೆ ಲೋಕಸಭಾ ತಾವೆಲ್ಲ ನಮ್ಮ Congress ಅಭ್ಯರ್ಥಿ ಯಾರನ್ನೇ ಮಾಡ್ಲಿ, ನೀವು ಅವ್ರಿಗೆ ಗೆಲ್ಲಿಸ್ಬೇಕು, ಆಶೀರ್ವಾದ ಮಾಡಬೇಕು, ಈ ಕೈಯನ್ನ ಬಲಪಡಿಸ್ಬೇಕು, ಈ ಯೋಜನೆಗೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಋಣವನ್ನ ತೀರಿಸ್ಬೇಕು ಅಂತ ಹೇಳಿ ಪ್ರಾರ್ಥಿಸಿ.